ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smayakalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಮತ್ತು ಹುಣ್ಣಿಮೆ ದಿನ ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸಾಕ್ಷಾತ್ ಮಹಾಲಕ್ಷ್ಮಿ ಮನೆಯಲ್ಲೇ ಇರಬೇಕು ಅಂತಂದರೆ ಹುಣ್ಣಿಮೆ ದಿನ ಈ ರೀತಿ ಪೂಜೆಯನ್ನು ಮಾಡಬೇಕು. ಬನ್ನಿ ಇವಾಗ ಈ ಪೂಜೆ ಆದರೂ ಯಾವ ರೀತಿ ಮಾಡಬೇಕು ಮತ್ತು ಇದರಿಂದ ಏನೆಲ್ಲ ಲಾಭಗಳು ನಮಗಾಗುತ್ತೆ ಅಂತಲೂ ಕೂಡ ತಿಳ್ಕೊಳ್ಳೋಣ. ಇನ್ನು ಹುಣ್ಣಿಮೆ ದಿನ ಚಂದ್ರಗ್ರಹಣ ಕೂಡ ಇರುತ್ತೆ, ಅದನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅಂತಲೂ ಕೂಡ ನಾನು ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಇದೇ ಸೆಪ್ಟೆಂಬರ್ 6ನೇ ತಾರೀಕು ಶನಿವಾರ ರಾತ್ರಿ 11 ಗಂಟೆಗೆ ಹುಣ್ಣಿಮೆ ತಿಥಿ ಪ್ರಾರಂಭ ಆಗ್ತಾ ಇದೆ. ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರ ರಾತ್ರಿ 9:50 ಮುಕ್ತಾಯ ಆಗ್ತಾ ಇದೆ. ಆ ದಿನ ಚಂದ್ರಗ್ರಹಣ ಕೂಡ ಇರುತ್ತೆ. ಈ ದಿನ ಯಾವ ರೀತಿ ಪೂಜೆ ಮಾಡಬೇಕು ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ. ಈ ಪೂಜೆ ಅಂತೂ ತುಂಬಾ ಸರಳವಾದಂಥ ಪೂಜೆ ಅಂತಲೇ ಹೇಳ್ಬೋದು, ಯಾರು ಬೇಕಾದರೂ ಮಾಡ್ಬೋದು. ಪ್ರತಿ ಹುಣ್ಣಿಮೆಗೂ ಈ ಪೂಜೆನ ಮಾಡ್ಬೋದು. ವಿಪರೀತ ಸಾಲದ ಸಮಸ್ಯೆ, ಕೈಯಲ್ಲಿ ದುಡ್ಡೇ ನಿಲ್ತಾ ಇಲ್ಲ, ಒಡವೆ ಅಡ ಇಟ್ಟಿದ್ದೀವಿ, ಬಿಡಿಸೋದಕ್ಕೆ ಆಗ್ತಾ ಇಲ್ಲ ಅಂತ ಅನ್ನೋರು ಈ ಪೂಜೆನ ಮಾಡಬೇಕು. ಇನ್ನು ನಾನಾ ಕಾರಣಗಳಿಂದ ಮತ್ತು ಮಂತ್ಲಿ ಪ್ರಾಬ್ಲಮ್ನಿಂದ ಈ ಹುಣ್ಣಿಮೆಗೆ ನಾ ಹೇಳೋ ರೀತಿಲಿ ಪೂಜೆ ಮಾಡೋದಕ್ಕಾಗಿಲ್ಲ ಅಂತಂದರೆ ನೀವು ಮುಂದಿನ ಹುಣ್ಣಿಮೆಗೂ ಕೂಡ ಮಾಡ್ಬೋದು, ಅಥವಾ ನಿಮ್ಮ ಅನುಕೂಲಗಳನ್ನು ನೋಡಿಕೊಂಡು ಯಾವುದೇ ಹುಣ್ಣಿಮೆಗೆ ಆದ್ರೂ ಪೂಜೆನ ಮಾಡ್ಕೋಬೋದು. ಮತ್ತು ಶುಕ್ರವಾರನೇ ಈ ಪೂಜೆ ಮಾಡಬೇಕು ಅಂತ ಕಾಯೋ ಹಾಗೇನೂ ಇಲ್ಲ. ಹುಣ್ಣಿಮೆ ಯಾವ ದಿನ ಯಾವ ವಾರ ಬಂದಿದ್ರೂ ಪರವಾಗಿಲ್ಲ, ಆ ದಿನ ನೀವು ಈ ಪೂಜೆಯನ್ನು ಮಾಡ್ಕೋಬೋದು. ಕೆಲವರು ಮಂತ್ರ ಸ್ತೋತ್ರಗಳನ್ನು ಹೇಳೋದಕ್ಕೆ ಬರೋದಿಲ್ಲ ಅಂತಾರೆ, ಕೆಲ್ಸಕ್ಕೆ ಹೋಗೋರಿಗೆ ಸಮಯ ಇರೋದಿಲ್ಲ ಇಷ್ಟೊಂದು ಪೂಜೆ ಮಾಡೋದಕ್ಕೆ ಅಂತ. ಅದಕ್ಕೋಸ್ಕರ ಎಲ್ರಿಗೂ ಕೂಡ ಅನುಕೂಲ ಆಗೋ ಥರ ತುಂಬಾ ಸರಳವಾದಂಥ ವಿಧಾನದಲ್ಲಿ ಪೂಜೆನ ತಿಳಿಸ್ಕೊಡ್ತಾ ಇದ್ದೀನಿ. ಪೂಜೆಯ ವಿಧಾನ ಸರಳ ಆದ್ರೂ ಇದರ ಫಲ ಅಂತೂ ತುಂಬಾ ಅದ್ಭುತ. ಮೊದಲು ಏನೆಲ್ಲ ಸಿದ್ಧತೆನ ಮಾಡ್ಕೋಬೇಕು ಅಂತ ಅಂದರೆ, ಕೆಲವರು ಹುಣ್ಣಿಮೆಗೆ ಕಳಶವನ್ನು ಇಟ್ಬಿಟ್ಟು ಪೂಜೆಯನ್ನು ಮಾಡ್ಕೊಂಡಿರ್ತಾರೆ. ಅಂಥವರು ನೀವು ಯಾವ ರೀತಿ ಸಿದ್ಧತೆನ ಮಾಡ್ಕೊಂಡಿರ್ತೀರೋ ಹಾಗೇ ಮಾಡ್ಕೊಳ್ಳಿ. ಈ ಪೂಜೆಗೆ ಲಕ್ಷ್ಮೀ ವಿಗ್ರಹ, ಲಕ್ಷ್ಮೀ ಫೋಟೋ ಇದ್ದರೆ ಸಾಕು. ಒಂದು ಬೆಳ್ಳಿ ಕಾಯಿನು ಅಥವಾ ಹಿತ್ತಾಳೆದೇ ಆಗಿರ್ಬೋದು, ತಾಮ್ರದ್ದೇ ಆಗಿರ್ಬೋದು, ಲಕ್ಷ್ಮೀ ಕಾಯಿನ್ ಇದ್ದರೆ ಸಾಕು. ನಿಮಗಿದು ಎಲ್ಲ ಗ್ರಂಥಿಗೆ ಅಂಗಡಿನಲ್ಲೂ ಕೂಡ ಸಿಗುತ್ತೆ. ಬೆಳ್ಳಿ ಕಾಯಿನು ಅಥವಾ ಹಿತ್ತಾಳೆದೇ ಆಗಿರ್ಬೋದು ಕಾಯಿನ್ನ ತೊಗೊಳ್ಳಿ. ನಮಗೆ ಶಕ್ತಿ ಇಲ್ಲ ತೊಗೊಳ್ಳೋದಕ್ಕೆ ಅಂತ ಅಂದರೆ 5 ರೂಪಾಯಿ ಕಾಯಿನ್ ಅಥವಾ 10 ರೂಪಾಯಿ ಕಾಯಿನ್ ಆದರೂ ಪರವಾಗಿಲ್ಲ, ಇದನ್ನೇ ಇಟ್ಬಿಟ್ಟು ನೀವು ಪೂಜೆನ ಮಾಡ್ಕೋಬೋದು.
ಆ ಕಾಯಿನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಒಂದು ಕಡೆ ಇಟ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಲಕ್ಷ್ಮೀ ವಿಗ್ರಹ ಇದ್ದರೆ ಅಭಿಷೇಕ ಮಾಡ್ಕೊಳ್ಳಿ. ಹಾಲಿನಿಂದ ಅಥವಾ ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಳ್ಳಿ. ವಿಗ್ರಹ ಇಲ್ಲ, ಬರೀ ಫೋಟೋ ಇದೆ ಅಂತ ಅಂದರೆ ಇವಾಗ ನಾನು ಕಾಯಿನ್ ಇಟ್ಕೊಳ್ಳಿ ಅಂತ ಹೇಳಿದ್ನಲ್ಲ, ಅದನ್ನೇ ಇಟ್ಬಿಟ್ಟು ನೀವು ಅದಕ್ಕೇ ಅಭಿಷೇಕವನ್ನು ಮಾಡ್ಕೋಬೋದು. ಮತ್ತು ಶ್ರೀಗಂಧ ಹಚ್ಚಬೇಕಾಗುತ್ತೆ, ಅದಕ್ಕೆ ಹೂಗಳಿಂದ ಅಲಂಕಾರವನ್ನು ಮಾಡಬೇಕಾಗುತ್ತೆ. ಇನ್ನು ನೈವೇದ್ಯಕ್ಕೆ ತಪ್ಪದೆ ಸಬ್ಬಕ್ಕಿ ಪಾಯಸ ಮಾಡಲೇಬೇಕು. ನೈಲಾನ್ ಸಬ್ಬಕ್ಕಿ ಎಲ್ಲ ಪ್ರಾವಿಷನ್ ಸ್ಟೋರ್ಸ್ನಲ್ಲೂ ಕೂಡ ಸಿಗುತ್ತೆ. ಅದನ್ನು ಹಿಂದಿನ ದಿನವೇ ತಂದಿಟ್ಕೊಳ್ಳಿ. ಮತ್ತು ಪಾಯಸಕ್ಕೆ ಹಾಲು ಇದನ್ನು ಕೂಡ ತಂದಿಟ್ಕೋಬೇಕಾಗುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಚಿತ್ರಾನ್ನ ಮಾಡ್ಕೋಬೇಕು. ಆ ಚಿತ್ರಾನ್ನಕ್ಕೆ ಅರಿಶಿನ ಮತ್ತು ಈರುಳ್ಳಿಯನ್ನು ಹಾಕಬಾರ್ದು, ಇದನ್ನು ನೆನ್ಪಿಟ್ಕೊಳ್ಳಿ. ಬಿಳಿ ಅನ್ನಕ್ಕೆ ನಾವು ಯಾವ ರೀತಿ ಒಗ್ಗರಣೆ ಹಾಕ್ತೀವೋ ಆ ರೀತಿ ಮಾಡಬೇಕು. ಬಿಳಿ ಅನ್ನಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ನಿಂಬೆ ರಸವನ್ನು ಹಿಂಡಿಬಿಟ್ಟು ನೀವು ಚಿತ್ರಾನ್ನವನ್ನು ಮಾಡಬೇಕಾಗುತ್ತೆ. ಚಿತ್ರಾನ್ನ ರೆಡಿ ಮಾಡಿಟ್ಕೋಬೇಕು. ಈ ಹುಣ್ಣಿಮೆಗೆ ಮಾಡೋ ಅಂಥವ್ರು ಮಧ್ಯಾಹ್ನದ ಮೇಲೆ ಗ್ರಹಣದ ಸೂತಕದ ಸಮಯ ಶುರು ಆಗುತ್ತೆ. ಅದಕ್ಕೋಸ್ಕರನೇ ಈ ಹುಣ್ಣಿಮೆಗೆ ಮಾಡೋರು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿದ್ರೆ ಒಳ್ಳೆಯದು. ಅಥವಾ ಮುಂದಿನ ಹುಣ್ಣಿಮೆಗೆ ಮಾಡ್ತೀವಿ ಅನ್ನೋರು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಅಥವಾ ಸಂಜೆಯ ಗೋಧೂಳಿ ಸಮಯದಲ್ಲಿ ಮಾಡ್ಕೋಬೋದು. ಆದರೆ ಪೂಜೆಗೆ ಬಿಳಿ ಅಥವಾ ಕೆಂಪು ಹೂಗಳನ್ನು ಉಪಯೋಗಿಸ್ಕೊಳ್ಳಿ. ಮಲ್ಲಿಗೆ, ದಾಸವಾಳ, ಕಣಗಲೆ ಹೂವು ಈ ರೀತಿ ಬಿಳಿ ಮತ್ತು ಕೆಂಪು ಹೂಗಳನ್ನು ಯಾವುದಾದ್ರೂ ಸರಿ ನೀವು ಉಪಯೋಗಿಸ್ಕೋಬೋದು. ಮತ್ತು ಅಕ್ಷತೆ, ಅರಿಶಿನ, ಕುಂಕುಮ, ಧೂಪ, ಸಾಂಬ್ರಾಣಿ, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಮತ್ತು ತೆಂಗಿನಕಾಯಿ ಇದೆಲ್ಲನೂ ಕೂಡ ಸಿದ್ಧತೆನ ಮಾಡ್ಕೊಳ್ಳಿ. ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿಕೊಂಡು ಮಡಿ ಇರುವ ಒಗ್ದಿರುವ ಬಟ್ಟೆನ ಧರಿಸ್ಕೊಂಡು ಪೂಜೆಗೆ ಸಿದ್ಧತೆನ ಮಾಡ್ಕೊಳ್ಳಿ. ನೀವು ಪ್ರತಿದಿನದ ಕಳಶ ಏನಿಟ್ಟಿರ್ತೀರೋ ಅದೇ ಇಟ್ಕೊಳ್ಳಿ. ಸಪ್ರೇಟಾಗಿ ಕಳಶ ಇಡಬೇಕು ಅಂತ ಏನೂ ಇಲ್ಲ. ನೀವು ಹುಣ್ಣಿಮೆ ಪೂಜೆ ಯಾವ ರೀತಿ ಮಾಡ್ತೀರೋ ಹಾಗೇ ಮಾಡ್ಕೊಳ್ಳಿ. ಒಂದು ಕಾಯಿನ್ ಅಂತೂ ಬೇಕೇ ಬೇಕು ಅಂತ ಹೇಳಿದ್ದೆ. ಹಿತ್ತಾಳೆ ಅಥವಾ ಬೆಳ್ಳಿ ಅಥವಾ ತಾಮ್ರ ಅಥವಾ 5 ರೂಪಾಯಿ ಕಾಯಿನು ನಿಮ್ಮ ಶಕ್ತಿಗೆ ಅನುಸಾರ ನೀವು ಮಾಡ್ಬೋದು. ಯಾವ ಕಾಯಿನ್ ಇದೆಯೋ ಅದನ್ನು ತೊಳೆದ್ಬಿಟ್ಟು ಒಂದು ಪ್ಲೇಟ್ನಲ್ಲಿ ಇಟ್ಕೊಳ್ಳಿ. ಮೊದಲು ಲಕ್ಷ್ಮೀ ವಿಗ್ರಹ ಮತ್ತು ಕಾಯಿನ್ಗೆ ಅಭಿಷೇಕವನ್ನು ಮಾಡಬೇಕು. ಅಭಿಷೇಕ ಮಾಡುವಾಗ ಲಕ್ಷ್ಮೀ ನಾರಾಯಣರ ಜೊತೆಯಲ್ಲಿರುವ ವಿಗ್ರಹ ಇದ್ದರೆ ಇಟ್ಕೊಳ್ಳಿ, ಮತ್ತು ಗಣಪತಿ ವಿಗ್ರಹ ಇದು ಕೂಡ ಬೇಕು, ಮತ್ತು ಕಾಯಿನು ಇದಿಷ್ಟನ್ನು ಒಂದು ತಟ್ಟೆನಲ್ಲಿ ಇಟ್ಕೊಂಡ್ಬಿಟ್ಟು ಅಭಿಷೇಕವನ್ನು ಮಾಡಬೇಕು. ಆಮೇಲೆ ಶುದ್ಧವಾದ ನೀರಿನಿಂದ ಎಲ್ಲನೂ ಕೂಡ ತೊಳೆದ್ಬಿಟ್ಟು ಗಂಧ, ಅರಿಶಿನ, ಕುಂಕುಮ ಎಲ್ಲನೂ ಹಚ್ಚಬೇಕು. ಒಂದು ಪ್ಲೇಟ್ನಲ್ಲಿ ಸ್ವಲ್ಪ ಅಕ್ಕಿನ ಹಾಕಿ ಅದ್ರ ಮೇಲೆ ಲಕ್ಷ್ಮೀ ವಿಗ್ರಹನ ಮತ್ತು ಆ ಕಾಯಿನನ್ನು ಇಟ್ಬಿಟ್ಟು ಪೂಜೆ ಮಾಡಬೇಕು. ನಿಮ್ಮ ಹತ್ತಿರ ಲಕ್ಷ್ಮೀ ನಾರಾಯಣ ವಿಗ್ರಹ ಇದ್ದರೆ ಅದನ್ನೇ ಇಟ್ಕೊಳ್ಳಿ. ವಿಗ್ರಹಗಳು ಇಲ್ಲ ಅಂತ ಅನ್ನೋರು ಪ್ಲೇಟ್ನಲ್ಲಿ ಅಭಿಷೇಕ ಮಾಡಿರೋ ಕಾಯಿನನ್ನೇ ಇಟ್ಕೊಂಡು ಅದಕ್ಕೆ ಗಂಧ, ಅರಿಶಿನ, ಕುಂಕುಮ ಎಲ್ಲನೂ ಹಚ್ಚಿ ಗಣಪತಿ ವಿಗ್ರಹನ ಇಟ್ಕೊಂಡು ಗರಿಕೆಗಳನ್ನೆಲ್ಲ ಇಟ್ಟು ಕೆಂಪು ಹೂವು ಅಥವಾ ಬಿಳಿ ಹೂಗಳು, ಆ ದಿನ ಯಾವ ಹೂಗಳು ತಂದಿಟ್ಕೊಂಡಿರ್ತೀರೋ ಆ ಹೂನೆಲ್ಲ ಪೂಜೆಗೆ ರೆಡಿ ಮಾಡಿ ಇಟ್ಕೊಳ್ಳಿ. ಅದ್ರ ಮುಂದೆನೇ 2 ತುಪ್ಪದ ದೀಪವನ್ನು ಹಚ್ಚಬೇಕು. ಆಮೇಲೆ ನೈವೇದ್ಯವನ್ನು ಇಡಬೇಕು. ಅಲ್ಲೇ ಆ ಪ್ಲೇಟ್ ಮುಂಭಾಗದಲ್ಲಿ ಅಷ್ಟದಳ ಪದ್ಮ ರಂಗೋಲಿನ ಹಾಕೊಳ್ಳಿ.
ಅಥವಾ ಸ್ವಸ್ತಿಕ್ ರಂಗೋಲಿನ ಹಾಕೊಳ್ಳಿ. ಅಲ್ಲಿ 2 ತುಪ್ಪದ ದೀಪವನ್ನು ಹಚ್ಚಬೇಕು. ನೈವೇದ್ಯವನ್ನು ಇಟ್ಬಿಟ್ಟು ನಿಮ್ಮ ಪೂಜೆನ ಶುರು ಮಾಡ್ಕೋಬೇಕು. ಕೈಯಲ್ಲಿ ಹೂ ಅಕ್ಷತೆನ ಇಟ್ಕೊಂಡು ಗಣಪತಿನ ನೆನೆಸ್ಕೊಂಡು ಲಕ್ಷ್ಮೀ ನಾರಾಯಣರನ್ನು ನೆನೆಸ್ಕೊಂಡು ನಿಮ್ಮ ಮನೆ ದೇವ್ರನ್ನೂ ಕೂಡ ನೆನೆಸ್ಕೊಂಡು ಯಥಾಶಕ್ತಿ ಹುಣ್ಣಿಮೆ ದಿನ ಸರಳವಾಗಿ ಲಕ್ಷ್ಮೀ ಪೂಜೆನ ಮಾಡ್ತಾ ಇದ್ದೀನಿ. ನನ್ನ ಸೇವೆನ ಸ್ವೀಕರಿಸಿ ನಮಗೆ ಆಶೀರ್ವಾದ ಮಾಡಿ ಅಂತ ಕೇಳಿಕೊಂಡು ಆ ಹೂ ಅಕ್ಷತೆಯನ್ನು ಗಣಪತಿ ಮುಂದೆ ಹಾಕಿ ಗಣಪತಿ ಮಂತ್ರವನ್ನು ಹೇಳ್ಕೊಳ್ಳಿ. ಆಮೇಲೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ 11 ಸಾಲಿ ಹೇಳ್ಕೋಬೇಕು. ನಾವು ಯಾವಾಗಲೇ ಆಗಲಿ ಲಕ್ಷ್ಮೀ ಪೂಜೆ ಮಾಡಿದ್ರೂ ಕೂಡ ನಾರಾಯಣನನ್ನು ಸ್ಮರಣೆ ಮಾಡಲೇಬೇಕು. ಇದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಇದಾದಮೇಲೆ ಮಹಾಲಕ್ಷ್ಮಿ ಅಷ್ಟೋತ್ತರ ಹೇಳ್ಕೊಳ್ಳಿ. ಇದಾದಮೇಲೆ ಈ ಮಂತ್ರವನ್ನು ಪಠನೆ ಮಾಡಿ. ಓಂ ಶ್ರೀಂ ಕಮಲಾತ್ಮಿಕಾಯೇ ನಮಃ. ಇದನ್ನು ಹೇಳ್ಕೋಬೇಕು. ತುಂಬಾ ನಿಧಾನವಾಗಿ ಹೇಳ್ಕೊಳ್ಳಿ, ಏಕೆಂದರೆ ಓಂಕಾರಕ್ಕೂ ಶ್ರೀಂಕಾರಕ್ಕೂ ತುಂಬಾ ಶಕ್ತಿ ಇದೆ. ಈ ಮಂತ್ರವನ್ನು ಮನಸ್ಫೂರ್ತಿಯಾಗಿ ಅನುಭವಿಸ್ಕೊಂಡು ಹೇಳಬೇಕು. 108 ಸಲ ಈ ಮಂತ್ರವನ್ನು ಹೇಳ್ಕೋಬೇಕು. ಬಿಡಿ ಹೂಗಳಿಂದ ಅಥವಾ ಕುಂಕುಮದಿಂದ ಅರ್ಚನೆ ಮಾಡ್ಕೊಳ್ಳಿ. ಈಗೆಲ್ಲ ಹಬ್ಬಗಳಲ್ಲಿ ಕುಂಕುಮದಿಂದ ಅರ್ಚನೆ ಮಾಡಿರೋದು ಜಾಸ್ತಿ ಇದೆ ಅಂತಂದರೆ ನೀವು ಹೂವಿನಿಂದ ಅರ್ಚನೆ ಮಾಡ್ಕೋಬೋದು. ಇದನ್ನು 108 ಸಲ ಹೇಳ್ತಾ ಅರ್ಚನೆ ಮಾಡ್ಕೊಳ್ಳಿ. ಪ್ರತಿ ಹುಣ್ಣಿಮೆಗೂ ಕೂಡ ಇದೇ ರೀತಿಯೇ ನೀವು ಮಾಡ್ತಾ ಬನ್ನಿ. ಒಂದು ಸಲ ಅಥವಾ 2 ಸಲ ಹುಣ್ಣಿಮೆಗೆ ಅಂತ ಅಲ್ಲ, ನಿಮ್ಮ ಸಮಸ್ಯೆ ಬಗೆಹರಿಯೋವರೆಗೂ ಕೂಡ ಮಾಡ್ತಾ ಬನ್ನಿ. ಕೆಲವ್ರಿಗೆ 3 ಹುಣ್ಣಿಮೆ ಕಳೆಯೋ ಅಷ್ಟರಲ್ಲೇ ಅವ್ರು ಅಂದ್ಕೊಂಡಿರುವ ಕೆಲಸಕ್ಕೆ ಫಲ ಸಿಗುತ್ತೆ. ಕೆಲವ್ರಿಗೆ ಸ್ವಲ್ಪ ನಿಧಾನ ಆಗುತ್ತೆ, ಇನ್ನು ಕೆಲವ್ರಿಗೆ ಸ್ವಲ್ಪ ಲೇಟಾಗಿಯೇ ಆಗುತ್ತೆ. ಲೇಟಾಗಾದರೂ ಕೂಡ ನೀವು ಅಂದ್ಕೊಂಡಿರುವ ಫಲ ನಿಮಗೆ ಸಿಕ್ಕೇ ಸಿಗುತ್ತೆ. ಇದೆಲ್ಲ ಆದಮೇಲೆ ನೈವೇದ್ಯವನ್ನು ಅರ್ಪಿಸಿ ಮಹಾಮಂಗಳಾರತಿನ ಮಾಡಿ ಇಲ್ಲಿಗೆ ಹುಣ್ಣಿಮೆ ದಿನ ಮಾಡುವಂಥ ಲಕ್ಷ್ಮೀ ಪೂಜೆ ಮುಗಿಯುತ್ತೆ. ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಒಂದು 10 ನಿಮಿಷ ಅಥವಾ ಕಾಲು ಗಂಟೆ ಬಿಟ್ಬಿಟ್ಟು ನೀವೇನು ಕಾಯಿನ್ ಇಟ್ಟಿರ್ತೀರಲ್ಲ ಅದನ್ನು ತೆಗೀರಿ. ಅದನ್ನು ಒಂದು ಕೆಂಪು ಬಟ್ಟೆನಲ್ಲಿ ಗಂಟನ್ನು ಕಟ್ಟಿಟ್ಬಿಟ್ಟು ನಿಮ್ಮ ಬೀರುವಿನ ಕ್ಯಾಶ್ ಬಾಕ್ಸ್ನಲ್ಲಿ ಹಾಕಿ ಇಡಬೇಕು. ಅಥವಾ ದೇವ್ರ ಮನೆಯಲ್ಲಿ ಸಪ್ರೇಟಾಗಿ ಒಂದು ಮೂಲೆನಲ್ಲೂ ಕೂಡ ಇಡ್ಬೋದು. ನಿಮ್ಮ ವ್ಯಾಪಾರ ಸ್ಥಳಗಳಲ್ಲಿ ಕ್ಯಾಶ್ ಬಾಕ್ಸ್ನಲ್ಲೂ ಕೂಡ ಇಟ್ಕೋಬೋದು. ಮತ್ತು ಆ ಕಾಯಿನ್ನ ಮುಂದಿನ ಹುಣ್ಣಿಮೆವರೆಗೂ ಕೂಡ ಹಾಗೇ ಇರುತ್ತೆ. ಮತ್ತು ಮುಂದಿನ ಹುಣ್ಣಿಮೆಗೆ ಆ ಕಾಯಿನ್ನ ತೆಗೆದು ತೊಳೆದ್ಬಿಟ್ಟು ಇದೇ ರೀತಿಯೇ ಪೂಜೆ ಮಾಡಿ. ಇನ್ನು ಪ್ರತಿ ಹುಣ್ಣಿಮೆಗೂ ಹೊಸ ಕಾಯಿನ್ನ ಇಟ್ಬಿಟ್ಟು ಪೂಜೆ ಮಾಡಬೇಕು. ಆದರೆ ಹೊಸ ಕಾಯಿನ್ನ ತೊಗೊಳೋದಕ್ಕೆ ಶಕ್ತಿ ಇಲ್ಲ ಅಂತ ಅನ್ನೋರು ಅದೇ ಕಾಯಿನ್ನ ತೊಳೆದ್ಬಿಟ್ಟು ಪೂಜೆ ಮಾಡಿ ಮತ್ತೆ ಅದೇ ರೀತಿಯೇ ಮಾಡ್ಕೋಬೋದು. ಈ ರೀತಿ ಪ್ರತಿ ಹುಣ್ಣಿಮೆಗೂ ಮಾಡ್ತಾ ಬನ್ನಿ. ಒಂದು 5 ಹುಣ್ಣಿಮೆ ಕಳೆಯೋ ಅಷ್ಟರಲ್ಲೇ ಖಂಡಿತ ನಿಮಗೆ ಒಳ್ಳೆಯದೇ ಆಗುತ್ತೆ. ಆದರೆ ಈ ದಿನ ಮಾತ್ರ ಮನೆಯಲ್ಲಿ ನಾನ್ ವೆಜ್ ಮಾಡಬಾರ್ದು ಮತ್ತು ತಿನ್ನಲೂಬಾರ್ದು. ಮದುವೆ ಆಗಿರೋರು ಬ್ರಹ್ಮಚರ್ಯವನ್ನು ಪಾಲಿಸಬೇಕು. ಈ ಮಂತ್ರವನ್ನು ಪೂಜೆಯ ಸಮಯದಲ್ಲೇ ಹೇಳ್ಕೋಬೇಕು ಅಂತ ಏನೂ ಇಲ್ಲ. ಕೂತಿದ್ರು, ನಿಂತಿದ್ರು, ಕೆಲಸ ಮಾಡುವಾಗ ಮತ್ತು ಹೀಗೆ ಯಾವಾಗ ಬೇಕಾದರೂ ಈ ಮಂತ್ರವನ್ನು ಮನಸ್ಸಿನಲ್ಲೇ ಹೇಳ್ಕೊಳ್ತಾ ಇರಿ.
ನಮ್ಮ ಸುತ್ತಮುತ್ತ ಈ ರೀತಿ ಕಷ್ಟಪಡೋ ಬದಲು ಅಂಥವ್ರಿಗೆ ಎಷ್ಟೋ ಉಪಯೋಗ ಆಗುತ್ತೆ. ಅದಕ್ಕೋಸ್ಕರ ನೀವು ತಿಳ್ಕೊಂಡು ಬೇರೆಯವ್ರಿಗೂ ಕೂಡ ತಿಳಿಸಿ. ಇಷ್ಟು ಕೂಡ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಮತ್ತು ಹುಣ್ಣಿಮೆಯ ಲಕ್ಷ್ಮೀ ಪೂಜೆನ ಯಾವ ರೀತಿ ಮಾಡ್ಕೋಬೇಕು, ಮನೆಯಲ್ಲಿ ಶಾಶ್ವತವಾಗಿ ಲಕ್ಷ್ಮೀ ನೆಲೆಸೋದಕ್ಕೆ ಯಾವ ರೀತಿಯ ಪೂಜೆಯನ್ನು ಸರಳವಾಗಿ ಮನೆಯಲ್ಲಿ ಮಾಡ್ಕೋಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡುವ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.